ತಾಯಿಯವ್ರಿಗೆ ಚೆನ್ನಾಗಿದೆ ಅದೇ ಬೆಳಗಿನ ಜಾವ ಐದು ಗಂಟೆಗೆ ಬೆಂಗಳೂರಿಂದ ಬರಬೇಕು ಬರ್ತಾಯಿದ್ದರು ಒಂದು ನಾಯಿ ಅಡ್ಡು ಬಂದಿದ್ದರಿಂದ ಅದನ್ನು ತಪ್ಪಿಸ್ಲಿಕ್ಕೆ ಹೋಗಿ ಸ್ವಲ್ಪ ಟ್ರಕ್ಕಿಗೆ ಹಾಕಿ ಆಮೇಲೆ ಸರ್ವಿಸ್ ರೋಡ್ ಮೇಲೆ ಹೋಗಿ ಮರಕ್ಕೆ ಗಾಡಿಗೆ ಕುದಿದೆ ದೊಡ್ಡ ಅಪಘಾತ ಆಗಿದೆ ಬಟ್ ಸ್ವಲ್ಪ ಮೈನ್ಯೂಟ್ ಇಂಜುರೀಸ್ ಆಗಿದೆ ತಾಯಿಯವ್ರಿಗೆ ಇವಾಗ ಚಿಕ್ಕ ಸಿ ಎಲ್ ಪಿ ಸಭೆ ಮುಗಿಸ್ಕೊಂಡು ಬರ್ತಾಯಿದ್ರು ಹಾಂ ನಿನ್ನೆ ಸಿ ಎಲ್ ಪಿ ಸಭೆ ಮುಗಿಸ್ಕೊಂಡು ಬೈ ರೋಡೇ ಬಿಟ್ಟರು ಹಾಗಾಗಿ ಅರ್ಲಿ ಮಾರ್ನಿಂಗ್ ಒಂದು ಸಿಕ್ಸ್ ಓ ಕ್ಲಾಕ್ ಈ ಮಾವ ಹೇಗಿದ್ದಾರೆ ಮಾವರು ಚೆನ್ನಾಗಿದ್ದಾರೆ ನಿನ್ನೆ ಅವರು ಕೂಡ ಗಾಡಿಯಲ್ಲೇ ಇದ್ದರು ಬೆಳಗ್ಗೆ ಇಬ್ರು ಒಟ್ಟಿಗೆನೆ ಬರ್ತಾ ಇದ್ರು ಅವ್ರಿಗೂ ಸ್ವಲ್ಪ ಕಿವಿ ಹತ್ರ ಮತ್ತೆ ತಲೆ ಸ್ವಲ್ಪ ಅವರು ರಿಕವರ್ ಆಗ್ತಾ ಇದ್ದಾರೆ ಸರಿಯಾಗಿ ಆಗಿದೆ ಘಟನೆ ಇದು ಬೆಳಗ್ಗೆ ಸುಮಾರು ಒಂದು ಆರು ಗಂಟೆಗೆ ಆಗಿದೆ ತಾಯಿಯವ್ರ ಜೊತೆ ಮಾತಾಡಿದ ಮಾತಾಡಿದೆ ಅವರು ಆರಾಮಾಗಿದ್ದಾರೆ ಎಲ್ಲ ಅವರ ಕ್ಷೇತ್ರದ ಜನರ ಆಶೀರ್ವಾದದಿಂದ ರಾಜ್ಯದ ಜನರ ಆಶೀರ್ವಾದದಿಂದ ದೊಡ್ಡ ಅಪಘಾತದಿಂದ ಪಾರಾಗಿದ್ದಾರೆ ಸ್ವಲ್ಪ ಮೈನ್ಯೂಟ್ ಇಂಜರೀಸ್ ಬ್ಯಾಕ್ ಬೋನ್ಗಾಗಿದ್ದರಿಂದ ಶೀಸ್ ನಾಟ್ ಏಬಲ್ ಟು ಮೂವ್ ಹಾಗಾಗಿ ಬೇಗ ಗುಣಮುಖ ಈಗ ಜನರಿಗೆ ಏನು ಹೇಳ್ತಾರೆ ತಮ್ಮ ಪ್ಯಾನಿಕ್ ಆಗಬಾರ್ದು ಜನರು ಪ್ರತಿ ಪ್ರತಿಯೊಬ್ಬರಿಗೂ ಕೂಡ ಇಷ್ಟು ಹೇಳಿ ಕಳಿಸ್ತೀನಿ ಯಾರು ಕೂಡ ಆತಂಕ ಪಡಕ್ರೆ ಬೇಗ ತಾಯಿಯವರು ಆರಾಮಾಗಿ ಮತ್ತೆ ತಕ್ಷಣ ಜನರಿಗೆ